SRI SADGURUNATHA LEELAMRUTHA ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಹನ್ನೊಂದು. ಗುರುವಾಕ್ಯ ಪ್ರಮಾಣ. ಗುರುನಾಥರ ಭಕ್ತರೊಬ್ಬರು ಹಲವು ತೊಂದರೆಗೊಳಗಾಗಿದ್ದರು. ತಾವು ಮಾಡುತ್ತಿದ್ದ ವ್ಯವಹಾರದಿಂದ ಹೊರಬಂದರೂ ಅವರೇನು ಮಾಡಲಾಗದಿದ್ದರು. ಹಳೆಯದೇ ರೀತಿಯ ವ್ಯಾಪಾರವನ್ನು ಸ್ವಂತ ಮಾಡುವ ಅಭಿಲಾಷೆ ಅವರದಾಗಿತ್ತು. ಏಕೆಂದರೆ ಗೊತ್ತಿರುವುದು, ಅನುಭವವಿರುವುದು ಆ ವ್ಯಾಪಾರದಲ್ಲಿ ಮಾತ್ರ ಎಂಬುದು ಅವರ ಅನಿಸಿಕೆಯಾಗಿತ್ತು. ಅಂಗಡಿಯನ್ನು ಪ್ರಾರಂಭಿಸಬೇಕು. ಒಂದು ದಿನ ಬಂದರೆ ನಾಲ್ಕು ದಿನ ಕೈಕೊಡುವ ಕೆಲಸಗಾರರು, ಹಣದ ಮುಗ್ಗಟ್ಟು ಇವೆಲ್ಲ ಇದ್ದರೂ ನಿರಂತರ ಗುರುದರ್ಶನ, ಗುರುನಾಮ ಸ್ಮರಣೆಯಂತೂ ಅವರು ಬಿಟ್ಟಿರಲಿಲ್ಲ. ಒಂದು ಸಾರಿ ಗುರುನಾಥರಿಗೆ ಫೋನ್ ಮಾಡಿ ತಮ್ಮ ಕಷ್ಟಗಳನ್ನು ತೋಡಿಕೊಂಡರು. ಅತ್ತಲಿದ್ದ ಫೋನಿನಲ್ಲಿ ಗುರುನಾಥರು, ಯಾಕೆ ಸರ್ ಚಿಂತೆ ಮಾಡ್ತೀರಾ, ಗುರುಚರಿತ್ರೆಯ ಈ ಅಧ್ಯಾಯವನ್ನು ಓದಿ, ಎಲ್ಲಾ ಸರಿ ಹೋಗುತ್ತೆ ಎಂದರು. ಪೂಜೆ ಪಾರಾಯಣ ಮುಗಿಸುವಲ್ಲಿ ಹೊರಗಡೆ ಕೆಲಸಗಾರರು ಇವರ ಹೆಸರು ಕೇಳುತ್ತಾ ಇವರ ಮನೆಯನ್ನು ಹುಡುಕಿಕೊಂಡು ಬಂದಿದ್ದರು. ಅಂಗಡಿಯ ಕೆಲಸ ಸುಸೂತ್ರ ಸಾಗಿತ್ತು. ಯಾವ ಅಂಗಡಿ ಪ್ರಾರಂಭಿಸಬೇಕೆಂದು ಕೇಳಿದಾಗ ಶುಭಸ್ಯ ಶೀಘ್ರಂ ಎನ್ನುವಂತೆ ಆ ದಿನವೇ ಸಂಜೆ ಐದೂವರೆಗೆ ಎಲ್ಲಾ ಸಿಗುತ್ತದೆ, ಪ್ರಾರಂಭಿಸಿಬಿಡಿ. ಹಾ, ಅಂಗಡಿ ಹೆಸರೇನು ಇಡ್ತೀರಿ? ನಿಮಗೆ ಗೊತ್ತೇ ಇದೆಯಲ್ಲ, ಅದನ್ನೇ ಇಡಯ್ಯ. ಅದೇ ಲಕ್ಷ್ಮೀ ಪ್ರಾವಿಷನ್ ಸ್ಟೋರ್ ಎಂದು ಹೆಸರನ್ನು ಸೂಚಿಸಿದರು. ಗುರುಗಳು ಗುರುವಾಕ್ಯದಲ್ಲಿ ಅಪಾರ ನಂಬಿಕೆ ಇದ್ದ ಇವರಿಗೆ ಇದೇನಾಯಿತು? ಒಂದು ಕ್ಷಣ ಸ್ತಬ್ಧೀಭೂತರಾದರು. ಏಕೆಂದರೆ ಅವರು ಲಕ್ಷ್ಮೀ ಫುಟ್ವೇರ್ ಅನ್ನು ಪ್ರಾರಂಭಿಸಲು ಎಲ್ಲಾ ಸಿದ್ಧತೆ ಮಾಡಿಕೊಂಡಿದ್ದರು. ಆದರೆ ಗುರುನಾಥರು ಪ್ರಾವಿಷನ್ ಸ್ಟೋರ್ ತೆರೆಯಲು ಸೂಚಿಸಿದ್ದರು. ಇದು ಕೆಲವೇ ಗಂಟೆಗಳಲ್ಲಿ ಪ್ರಾರಂಭೋತ್ಸವವೂ ಆಗಬೇಕು, ಮುಹೂರ್ತ ಸಾಧನೆಯಾಗಬೇಕು. ಏನೂ ಅನುಭವವಿಲ್ಲದೆ ಕಿರಾಣಿ ಅಂಗಡಿ, ಗುರುನಾಥರಿದ್ದಾರೆ, ನಡೆಸುತ್ತಾರೆ ಎಂಬ ಭರವಸೆ. ಸಂಜೆಯೊಳಗೆ ಕಿರಾಣಿ ವಸ್ತುಗಳನ್ನೆಲ್ಲ ಸಂಗ್ರಹಿಸಿ ಜೋಡಿಸಿದ್ದಾಯ್ತು. ಚಂದ್ರಶೇಖರ ಭಾರತಿಗಳು, ಗುರುನಾಥರ ಫೋಟೋಗಳು ಅಂಗಡಿಯನ್ನು ಅಲಂಕರಿಸಿದ್ದವು. ಇಷ್ಟರಲ್ಲಿ ಅದೆಲ್ಲಿಂದಲೋ ಬಂದ ಮಂಗಳಮುಖಿಯರು ನಿಂಬೆಹಣ್ಣು ತರಿಸಿ ಶುಭ ಕೋರಿ ಹೋದರು. ಅಂಗಡಿಯ ಪೂಜೆಯಾಗಬೇಕಲ್ಲವೇ? ಭಟ್ಟರನ್ನೆಲ್ಲಿ ಹುಡುಕುವುದು? ಮುಂಚೆ ತಿಳಿಸದೇ ಇದ್ದರೆ ಸಿಗುವುದು ಕಷ್ಟ ಎಂದು ಯೋಚಿಸುತ್ತಿರುವಾಗ ಪುರೋಹಿತರೊಬ್ಬರು ಬಂದರು. ಗುರುಗಳ ಫೋಟೋ ನೋಡಿದವರು, ನಮ್ಮ ಗುರುಗಳು ಅಂಗಡಿ ಪ್ರಾರಂಭಿಸ್ತಿದ್ದೀರಾ? ಎಷ್ಟು ಹೊತ್ತಿಗೆ ಪೂಜೆ? ಯೋಚನೆ ಮಾಡಬೇಡಿ, ನಾನೇ ಬರುತ್ತೇನೆ ಎಂದು ಉತ್ತಮವಾಗಿ ಪೂಜೆಯನ್ನು ಮಾಡಿದರು. ಶುಭ ಮುಹೂರ್ತದಲ್ಲಿ ಗುರುನಾಥರು ಹೇಳಿದ್ದ ಸಮಯದಲ್ಲೇ ಅಂಗಡಿ ಪ್ರಾರಂಭವಾಯಿತು. ಏನೆಲ್ಲ ಎಷ್ಟು ಬೇಗ ನಡೆದು ಹೋಯಿತು. ಎಲ್ಲ ಕನಸಿನಲ್ಲಿ ನಡೆದಂತೆ ಗುರುವಾಕ್ಯ ಪ್ರಮಾಣವಾದುದು ಹೀಗೆ ಎಂದು ಸ್ಮರಿಸುತ್ತಾರವರು. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.